ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಲಕ್ಷ್ಮೀಪುರದ ಮೊದಲನೇ ಕ್ರಾಸ್ನಲ್ಲಿ ಶ್ರೀ ಮಹಾಗಣಪತಿಯನ್ನು ಕೂರಿಸಿದ್ದಾರೆ. ಶಿವನು ವಿಷ ಸೇವನೆ ಮಾಡುವುದನ್ನು ಕೂಡ ಇಟ್ಟಿದ್ದಾರೆ, ವಿಷಕಂಠಂದು. ಸೊ ಗಣಪತಿ ಮಹಾಗೌರಿಯನ್ನು ಕೂಡ ಕೂರಿಸಿದ್ದಾರೆ. ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ತ್ರಿಧರಂ ತ್ರಿಗುಣಾಕಾರಂ ತ್ರಿನೇತ್ರಂತ ತ್ರಿಯಾದಂ ತ್ರಿಜನ್ಮ ಪಾಪಸಮಾರಂ ಏಕಬಿಲ್ವಂ ಶಿವಾರ್ಪಣಂ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ತುಂಬ ಚೆನ್ನಾಗಿದೆ ಅಲ್ವಾ? ಗಣೇಶ, ರಾಮಕೃಷ್ಣ, ಮಂಜು ನಾವು ಮೂವರು ಹೋಗಿದ್ದೆವು. ಸೆಪ್ಟೆಂಬರ್ 14 ಸುಮಾರು ಮಧ್ಯಾಹ್ನ 12 ಗಂಟೆಯ ನಂತರ. ಸೊ ರಂಗೋಲಿ ಕಾಂಪಿಟೇಷನ್ ಕೂಡ ನಡೀತಿತ್ತು. ಸೊ ಮಹಿಳೆಯರೆಲ್ಲ ರಂಗೋಲಿ ಬಿಡಿಸ್ತಿದ್ದಾರೆ ಬಣ್ಣ ಬಣ್ಣದ್ದು. ಸೊ ಈಗ ತಾನೇ ಶುರುವಾಗಿತ್ತು. ಪಕ್ಕದಲ್ಲಿ ಅಂದರೆ 4ನೇ ಕ್ರಾಸ್ಗೆ ಹೋಗಿ ಅಲ್ಲೂ ಕೂಡ ರಂಗೋಲಿ ಕಾಂಪಿಟೇಷನ್ ನಡೀತಿತ್ತು. ಸೊ ಈಗ ಮೊದಲಿಗೆ 4ನೇ ಕ್ರಾಸಲ್ಲಿ ಗಣಪತಿ ಕೂರಿಸಿದ್ದಾರೆ, ಅಲ್ಲಿ ರಂಗೋಲಿ ಎಲ್ಲ ಬಿಟ್ಟಿದ್ದಾರೆ. ಮೊದಲಿಗೆ ಅದನ್ನು ತೋರಿಸ್ತಾ ಇದ್ದೀವಿ. ತದನಂತರ ಫಸ್ಟ್ ಕ್ರಾಸ್ ಲಕ್ಷ್ಮೀಪುರದ್ದು ಕೂಡ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ರಂಗೋಲಿ ಸೂಪರಾಗಿದೆ. ತಾವರೆ ಹೂವು ಥರ ರಂಗೋಲಿ ಬಿಟ್ಟಿದ್ದಾರೆ, ಎಲ್ಲದಕ್ಕೂ ಬಣ್ಣ ತುಂಬಿದ್ದಾರೆ. ಸೊ ಅವ್ರ ಹೆಸರುಗಳು ಕೂಡ ಯಾರ್ಯಾರು ಬರೆದಿದ್ದಾರೆ ಅವ್ರ ನೇಮ್ ಕೂಡ ಹಾಕ್ಕೊಂಡಿದ್ದಾರೆ. ಯಾರು ಫಸ್ಟ್ ಪ್ರೈಸ್ ಬರುತ್ತೆ ಅಂತ ನೀವೇ ಗೆಸ್ ಮಾಡಿ. ಸೊ ಕಾಂಪಿಟೇಷನ್ ಕೂಡ ಇದೆ, ಗೆದ್ದವ್ರಿಗೆ ಬಹುಮಾನ ಕೂಡ ಗಣಪತಿ ಉತ್ಸವ ಸಮಿತಿಯವರು ನೀಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ನವಿ ಥರ ತುಂಬಾ ಚೆನ್ನಾಗಿದೆ ಅಲ್ಲ. ಸೊ ಪ್ರತಿಯೊಂದು ರಂಗೋಲಿಗಳನ್ನ ತೋರಿಸ್ತೀವಿ ಹೇಗೆ ಹೇಗೆ ಬಿಟ್ಟಿದ್ದಾರೆ ಅಂತ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಐಡಿಯಾ ಮಾಡ್ಬೋದು, ನೀವು ಹಬ್ಬ ಹರಿದಿನಗಳಲ್ಲಿ ರಂಗೋಲಿ ಕಾಂಪಿಟೇಷನ್ಗಳಲ್ಲಿ ಯಾವ ರಂಗೋಲಿ ಬಿಡ್ಬೋದು ಅಂತ ಒಂದು ಐಡಿಯಾ ಕೂಡ ಬರುತ್ತೆ. ನೋಡಿ ಈಗ ಬಣ್ಣ ರಂಗೋಲಿ ಬಿಟ್ಟು ಬಣ್ಣಗಳನ್ನ ತುಂಬ್ತಿದ್ದಾರೆ. ಇಲ್ಲಿ ಗಣಪತಿ ಥರನೇ ಬಿಟ್ಟಿದ್ದಾರೆ, ಆನೆ ಮಖದ ಥರ. ನೋಡಿ ಇದಂತೂ ಸೂಪರಾಗಿದೆ. ಸೊ ಗಣಪತಿ ಎದುರುಗಡೆನೇ ಬಿಟ್ಟಿದ್ದಾರೆ, ಚೆನ್ನಾಗಿದೆ. ನವಿಲು, ತಾವರೆ ಹೂವು, ನವಿಲುಗರಿ ಎಲ್ಲ ಬಿಡಿಸಿದ್ದಾರೆ. ನೋಡಿ ಶಂಖದ ಥರ ಎಲ್ಲ ಬಿಟ್ಟಿದ್ದಾರೆ. ಸೊ ಒಂದೊಂದು ರಂಗೋಲಿಗೆ ಒಂದೊಂದು ಹೆಸರು ಕೂಡ ಇರುತ್ತೆ, ಇಷ್ಟೇ ಚುಕ್ಕಿ ಆ ಥರ ಎಲ್ಲ ಬರುತ್ತೆ. ಇದು ಕೂಡ ತುಂಬ ಕ್ಯೂಟಾಗಿ ಮುದ್ದು ಮುದ್ದಾಗಿದೆ ಈ ರಂಗೋಲಿ. ಮಧ್ಯದಲ್ಲಿ ಕಳಸ ಬಿಟ್ಟಿದ್ದಾರೆ. ಇದು ಸಿಂಪಲ್ಲಾಗಿ ಸೂಪರಾಗಿದೆ ಈ ರಂಗೋಲಿ.
ನೋಡಿ, ನಾನೆಲ್ಲ ಯಾವುದೇ ರಂಗೋಲಿ ಹೇಗೆ ಹೇಗೆ ಬಿಟ್ಟಿದ್ದಾರೆ ಅಂತ ನಾನು ರಾಮಕೃಷ್ಣ ನೋಡ್ಕೊಂಡು ಬರ್ತಾಯಿದ್ದೀವಿ. ಗಣೇಶ ಎಲ್ಲ ವೀಡಿಯೋ ಮಾಡ್ತಿದ್ದಾನೆ. ಸೊ ಪ್ರೈಸ್ ಕೊಡೋರಿಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ಒಂದಕ್ಕಿಂತ ಒಂದು ರಂಗೋಲಿ ಸೂಪರಾಗಿ ಬಿಟ್ಟಿದ್ದಾರೆ. ಯಾರಿಗೆ ಕೊಡಬೇಕು, ಯಾರು ಫಸ್ಟ್ ಪ್ರೈಜು ಅಂತ ಅವ್ರಿಗೆ ಗೊಂದಲ ಆಗುತ್ತೆ, ಆ ರೀತಿ ಬಿಟ್ಟಿದ್ದಾರೆ. ಕೆಲವರು ಪುಟ್ಟದಾಗಿ ಬಿಟ್ಟಿದ್ದಾರೆ, ಕೆಲವರು ದೊಡ್ಡದಾಗಿ ಬಿಟ್ಟಿದ್ದಾರೆ, ಕೆಲವರು ಮೀಡಿಯಮಾಗಿ ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗೈತೆ ಪ್ರತಿಯೊಂದು ರಂಗೋಲಿನೂ ಅಷ್ಟೇ. ನೋಡಿ, ಗಣಪತಿ ಕುಣಿಸಿದ್ದಾರಲ್ಲ, ರಸ್ತೆ ಉದ್ದಕ್ಕೂ ಬಿಟ್ಟಿದ್ದಾರೆ. ನಾವಂತೂ ಒಂದೊಂದೇ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇವ್ರು ಬಾತ್ಕೋಳಿ ಥರ ಡಿಸೈನ್ ಬಿಟ್ಟಿದ್ದಾರೆ, ಕೆಲವರು ಪಕ್ಷಿ ಥರ. ಸೊ ಇವರು ಕಲರ್ ತುಂಬಿಲ್ಲ ಅನಿಸುತ್ತೆ. ಇವರು ಸಿಂಪಲಾಗಿ ಕೆಮ್ಮಣ್ಣಲ್ಲಿ ರಂಗೋಲಿ ಮತ್ತು ಕೆಮ್ಮಣ್ಣು ಯೂಸ್ ಮಾಡಿ ಬಿಟ್ಟಿದ್ದಾರೆ. ಸೊ ಇವರು ತುಂಬಾ ಚೆನ್ನಾಗಿ ಬಿಟ್ಟಿದ್ದಾರೆ, ಶ್ವೇತಾ ಅವರು. ಸೊ ನಮ್ಮ ರಿಲೇಟಿವ್. ಸೊ ಅವ್ರ ಫ್ರೆಂಡ್ ಮನೆ ತಾವೇ ಬಿಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಸೊ ಇವರು 20ನೇ ವರ್ಷದ ಗಣೇಶೋತ್ಸವನ ಆಚರಣೆ ಮಾಡ್ತಾ ಇರೋದು. ಸೊ ನಾನು ಕೂಡ ಇಲ್ಲಿ ಫೋಟೋ ಹಾಗೂ ವೀಡಿಯೋ ತೆಗೆಸ್ಕೊಂಡೆ, ತುಂಬಾ ಚೆನ್ನಾಗಿತ್ತು. ಸೊ ಶ್ವೇತಾ ಅವ್ರ ಫ್ರೆಂಡು ಪದ್ಮ ಅವರು ಕೂಡ ಚೆನ್ನಾಗಿ ಬಿಟ್ಟಿದ್ದಾರೆ ನೋಡಿ. ದೀಪ, ನವಿಲು, ತಾವರೆ ಹೂವು ಕೈಯಲ್ಲಿ ಇಟ್ಕೊಂಡಿರೋ ಥರ ತುಂಬಾ ಚೆನ್ನಾಗಿತ್ತಲ್ಲ. ಈಗ ಮೊದಲನೇ ಕ್ಲಾಸಿಗೆ ಬಂದಿದ್ದೇವೆ. ಮೊದಲೇ ತೋರಿಸಿದ್ವಲ್ಲ ಗಣಪತಿ, ಅಲ್ಲಿ ಈಗ ರಂಗೋಲಿ ಬಿಡ್ತಾ ಇದ್ದಾರೆ. ಆಗಲೇ ಸ್ಟಾರ್ಟ್ ಮಾಡಿದ್ದಾರಲ್ಲ, ಈಗೆಲ್ಲ ಬಣ್ಣಗಳನ್ನು ತುಂಬ್ತಿದ್ದಾರೆ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು ನೋಡಿ. ಪುಟ್ಟ ಮಕ್ಕಳು ಕೂಡ ರಂಗೋಲಿ ಬಿಟ್ಟು ಅದಕ್ಕೆ ಬಣ್ಣಗಳನ್ನ ತುಂಬ್ತಾ ಇದ್ದಾರೆ, 4 ಪುಟ್ಟ ಮಕ್ಕಳು. ಸೊ ಅವ್ರಿಗೊಂದು ಲೈಕ್ ಕೊಡಿ. ನೋಡಿ, ಇಲ್ಲೊಂದು ಪುಟ್ಟ ಹುಡುಗಿ ಕೂಡ ರಂಗೋಲಿ ಬಿಡಿಸಿ ಬಣ್ಣ ತುಂಬ್ತಿದೆ.
ನೋಡಿ, ಸುತ್ತಲೂ ದೀಪ ಥರ ಬಿಡಿಸಿದ್ದಾರೆ ಈ ರಂಗೋಲಿ. ಇದು ಅಷ್ಟೇ ತುಂಬಾ ಸಿಂಪಲ್ ಆಗಿದೆ, ಸೂಪರಾಗಿದೆ, ತುಂಬ ಚೆನ್ನಾಗಿ ಎತ್ತು ಕಾಣ್ತಿದೆ. ಬರೀ ರಂಗೋಲಿ ಕೆಮ್ಮಣ್ಣಿಂದನೇ ಎಷ್ಟು ಎತ್ತು ಕಾಣೋಂಗೆ ಬಿಟ್ಟಿದ್ದಾರೆ ರಂಗೋಲಿ. ಸೊ ಇವೆಲ್ಲ ಹಬ್ಬ ಹರಿದಿನಗಳಲ್ಲಿ, ಮನೆ ಫಂಕ್ಷನ್ಗಳಲ್ಲಿ ಇಂಥ ರಂಗೋಲಿಗಳು ಬಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಇಲ್ಲೂ ಕೂಡ ಪುಟ್ಟ ಮಗು ನೋಡಿ ಬಣ್ಣ ತುಂಬ್ತಾ ಇದೆ. ನೋಡಿ, ಇಲ್ಲೂ ಕೂಡ ರಸ್ತೆ ಉದ್ದಕ್ಕೂ ಅವ್ರವ್ರ ಮನೆ ಬಾಗಿಲಲ್ಲಿ ರಂಗೋಲಿ ಬಿಡಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಅಲ್ಲ ಈ ರಂಗೋಲಿನೂ. ಸೊ ರಂಗೋಲಿ ಬಿಟ್ಟು ಅದಕ್ಕೆ ಬಣ್ಣ ತುಂಬಿದ್ರೆ ಅದು ಕಳವೇ ಒಂಥರ ಎತ್ತು ಕಾಣುತ್ತೆ. ಬಣ್ಣ ಬಣ್ಣದ ರಂಗೋಲಿ ಸೂಪರಾಗಿರುತ್ತೆ. ಸೊ ನಮ್ಮ ಲೈಫು ಕೂಡ ಇದೇ ರೀತಿ ಕಲರ್ಫುಲ್ಲಾಗಿರ್ಬೇಕಲ್ವಾ, ಆಗಲೇ ಚೆನ್ನಾಗಿರೋದು. ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಫ್ಲವರ್ದು ರಂಗೋಲಿ. ದೊಡ್ಡದಾಗಿ ಎಲ್ಲ ಬಣ್ಣಗಳನ್ನು ತುಂಬ್ತಾ ಇದ್ದಾರೆ. ಸುತ್ತಲೂ ದೀಪದ ಅಲಂಕಾರ ಕೂಡ ಮಾಡಿದ್ದಾರೆ, ದೀಪ ಬಿಟ್ಟಿದ್ದಾರೆ. ಸೊ ನಾವಂತೂ ಎಲ್ಲ ರಂಗೋಲಿನೂ ನೋಡಿದ್ವಿ. ನಿಮಗೆಲ್ಲ ಯಾವ ರಂಗೋಲಿ ಇಷ್ಟ ಆಯಿತು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಮಹಾಗಣಪತಿಯ ದರ್ಶನ ಮಾಡಿಕೊಳ್ಳಿ. ಫಸ್ಟ್ ತೋರಿಸಿದ್ವಲ್ಲ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಆ ಗಣಪತಿ. ಬನ್ನಿ, ಇನ್ನೊಂದು ಕಡೆ ಗಣಪತಿ ಕುಣಿಸಿದ್ದಾರೆ, ಅಲ್ಲೂ ಹೋಗೋಣ. ನೋಡಿ, ಇಲ್ಲೂ ಕೂಡ ಗಣಪತಿ ಕುಣಿಸಿದ್ದಾರೆ. ತುಂಬ ಸಿಂಪಲಾಗಿ ಹಾಗೂ ಸೂಪರಾಗಿತ್ತು. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಆ ಮಹಾಗಣಪತಿ ಆಶೀರ್ವಾದ, ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು, ಎಲ್ಲ ವ್ಯೂವರ್ಸ್ ಮೇಲೂ ಹಾಗೂ ಅದನ್ನು ಉತ್ಸವನ ಆಚರಿಸುತ್ತಿರುವ ಮೇಲೂ ಹಾಗೂ ರಂಗೋಲಿ ಕಾಂಪಿಟೇಷನಲ್ಲಿ ಭಾಗಿಯಾದ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ.